ಎಲ್ರಿಗೂ ನಮಸ್ಕಾರ. karthikadithyaBelgodu ಅವರ ಕಾಡು ಹಾದಿಯ ಜಾಡು ಹತ್ತಿ ಕಥಾ ಸಂಕಲನದಿಂದ ದೇವರ ದುಡ್ಡು ಅನ್ನುವ ಕಥೆಯನ್ನ ಇವತ್ತಿನ ಓದಿಗಾಗಿ ಆರಿಸಿಕೊಂಡಿದ್ದೀನಿ. ಗಣಪತಿಗೆ ಅವತ್ತೂ ಊಟ ಸೇರಲಿಲ್ಲ. ಇದು ಈ ವಾರದಲ್ಲಿ ಅವನಮ್ಮ ಐದನೇ ಸಲ ಮಾಡಿದ್ದ ಟೊಮೆಟೊ ಕಾಯಿಯ ಸಾರು, ಪೌಡರ್ ವಾಸನೆಯ ಸೊಸೈಟಿ ಅಕ್ಕಿಯ ಅನ್ನ. ಇತ್ತೀಚೆಗೆ ಸಂತೆಯಿಂದ ತರಕಾರಿ ತರಲೂ ಹಣವಿಲ್ಲದೆ ಮನೆಯ ಹಿಂದೆ ಗೊಬ್ಬರ ತಿಪ್ಪೆಯಲ್ಲಿ ಹುಲುಸಾಗಿ ಬೆಳೆದಿದ್ದ ಟೊಮೆಟೊ ಕಾಯಿಗಳೇ ದಿನನಿತ್ಯದ ತರಕಾರಿಯಾಗಿತ್ತು. ಟೊಮೆಟೊ ತಿಂದೂ ತಿಂದೂ ಊಟವೆಂದರೆ ಕನಸಿನಲ್ಲಿಯೂ ಬೆಚ್ಚಿ ಬಿದ್ದು ಎದ್ದು ಕೂರುತ್ತಿದ್ದರು ಗಣಪತಿ ಹಾಗೂ ಅವನ ತಮ್ಮ. ಅಷ್ಟರ ಮಟ್ಟಿಗೆ ರೇಜಿಗೆ ಬಂದಿತ್ತು ಊಟದ ಮೇಲೆ ಹಾಗೂ ಬೆನ್ನಿಗೆ ಬಿದ್ದಿದ್ದ ಬಡತನದ ಮೇಲೆ. ಗಣಪತಿ ಚಿಕ್ಕವನಿದ್ದಾಗಲಿಂದಲೂ ಸಂತೋಷದ ದಿನಗಳನ್ನು ಕಂಡಿದ್ದು ತುಂಬಾ ಕಡಿಮೆ. ಓರಗೆಯ ಹುಡುಗರು ತಮ್ಮ ಅಪ್ಪನ ದುಡಿಮೆ, ಅಮ್ಮನ ಆರೈಕೆಯಲ್ಲಿ ಖುಷಿಯಾಗಿ ಓಡಾಡಿಕೊಂಡಿದ್ದರೆ ಗಣಪತಿ ಮಾತ್ರ ತನ್ನ ವಯಸ್ಸನ್ನೂ ಅರ್ಥ ಮಾಡಿಕೊಳ್ಳದ ವಯಸ್ಸಿಗೆ ದೊಡ್ಡ ದೊಡ್ಡ ಕಷ್ಟಗಳನ್ನು ದಿನವೂ ನೋಡುತ್ತಿದ್ದ. ಇತ್ತೀಚೆಗೆ ಕತ್ತಲು ಅಂದರೆ ಭಯವಾಗುತ್ತಿತ್ತು. ಕತ್ತಲಾಯಿತೆಂದರೆ ಅಪ್ಪನ ರೌದ್ರಾವತಾರ. ಕಾರಣವೇ ಇಲ್ಲದೆ ಕುಡಿದು ಬಂದು ಅಮ್ಮನನ್ನು ದನಕ್ಕೆ ಬಡಿದಂತೆ ಬಡಿಯುತ್ತಿದ್ದ. ಬಿಡಿಸಲು ಹೋದರೆ ಮಕ್ಕಳೆನ್ನುವುದನ್ನೂ ನೋಡದೆ ಗಣಪತಿ ಹಾಗೂ ತಮ್ಮ ಸುಬ್ರಹ್ಮಣ್ಯನಿಗೂ ಬೀಳುತ್ತಿದ್ದವು. ಇನ್ನು ಕೆಲವು ದಿನಗಳು ಸುಖ ಸುಮ್ಮನೆ ಮೂವರನ್ನು ಹೊರಹಾಕಿ ಬೋಲ್ಟು ಜಗಿದು ಮಲಗಿಬಿಡುತ್ತಿದ್ದ ಅಪ್ಪ ಶಂಕರ. ಆಗೆಲ್ಲ ಮನೆಯ ಮುಂದಿನ ಜಗುಲಿಯೇ ಗತಿ. ಅನಾಥೋ ದೈವರಕ್ಷಕ ಎಂಬಂತೆ ಮನೆಯ ಮುದ್ದಿನ ನಾಯಿ ಟೈಗರ್ ಇವರ ಕಾಲಿನ ಬುಡದಲ್ಲೇ ಮಲಗಿ ರಾತ್ರಿಯಿಡೀ ಇವರನ್ನು ಕಾಯುತ್ತಿತ್ತು. ಶಂಕರಣ್ಣನಿಗೆ ಪಾಲಿನಲ್ಲಿ ಸಿಕ್ಕಿದ್ದ ಸಣ್ಣ ತೋಟ, ಎರಡೆಕರ ಗದ್ದೆ ಇದ್ದವು. ಆನೆಯ ಕಾಟಕ್ಕೆ ಬೇಸತ್ತು ಊರಿಗೂರೇ ಗದ್ದೆ ಮಾಡುವುದನ್ನು ಬಿಟ್ಟಿತ್ತು. ಅದರೊಳಗೆ ಇವರದೂ ಇತ್ತು. ಇನ್ನು ಅಕ್ಕಪಕ್ಕದಲ್ಲಿ ನೀರಿನ ಸೆಲೆಯಿಲ್ಲದ್ದರಿಂದ ನೀರು ಹೊಡೆಯಲು ಸಾಧ್ಯವಾಗದೆ ತೋಟದಲ್ಲೂ ಹೆಚ್ಚೆಂದರೆ ಹತ್ತೆನ್ನೆರಡು ಮೂಟೆ ಕಾಫಿಯಾಗುತ್ತಿತ್ತಷ್ಟೆ. ಗಣಪತಿಯ ಅಮ್ಮ ಶಾಂತಕ್ಕನ ಕುಟುಂಬ ಹಾಗೂ ಅಪ್ಪ ಶಂಕರಣ್ಣನ ಕುಟುಂಬಗಳೆರಡೂ ಆರ್ಥಿಕವಾಗಿ ಸಾಕಷ್ಟು ಸುಸ್ಥಿತಿಯಲ್ಲಿದ್ದವು. ಆದರೆ ಅಪ್ಪನ ಕುಡಿತ, ಸೋಮಾರಿತನ ಇವರನ್ನು ಬೀದಿಗೆ ತಂದು ನಿಲ್ಲಿಸಿತ್ತು. ಶಾಂತಕ್ಕನ ಒಳ್ಳೆತನ, ಇದ್ದುದರಲ್ಲೇ ಸಂಭಾಳಿಸುವ ಚಾಕಚಕ್ಯತೆ, ಮನೆ ಸುತ್ತಮುತ್ತ ಬೆಳೆದು ಮಾರುತ್ತಿದ್ದ ತೊಂಡೆ, ಬಸಳೆ, ನುಗ್ಗೆ, ಕೆಸುವಿನ ಗಡ್ಡೆಗಳು ಇವರ ಬದುಕಿನ ರಥದ ಗಾಲಿಗಳನ್ನು ಹೇಗೋ ಉರುಳಿಸುತ್ತಿದ್ದವು. ಎರಡೂ ಕಡೆಯ ದೊಡ್ಡ ಕುಟುಂಬಗಳ ಸಣ್ಣತನಗಳು ಇವರನ್ನು ಹತ್ತಿರಕ್ಕೆ ಸೇರಿಸಿಕೊಳ್ಳದಂತೆ ನಡುವೆ ಅಂತಸ್ತಿನ ಬೇಲಿ ಹಾಕಿತ್ತು. ಊರಲ್ಲಿ ಹಬ್ಬಗಳು ಬಂತೆಂದರೆ ಸಾಕು, ಗಣಪತಿಯ ಗೆಳೆಯರ ಸಂಭ್ರಮ ಮೇರೆ ಮೀರುತ್ತಿತ್ತು. ಇನ್ನು ದೀಪಾವಳಿ ಬಂತೆಂದರೆ ಪಟಾಕಿಯದೇ ಸಂಭ್ರಮ. ಆದರೆ ಗಣಪತಿಯ ಮನೆಯಲ್ಲಿ ಮಾತ್ರ ಪ್ರತಿ ವರ್ಷ ಅವತ್ತೇ ದರಿದ್ರ ಲಕ್ಷ್ಮಿ ಮನೆಯಲ್ಲೆಲ್ಲ ಓಡಾಡುತ್ತಿದ್ದಳು. ಹಬ್ಬ ಮಾಡುವುದಿರಲಿ, ಅವತ್ತಿನ ಅನ್ನ ಬೇಯಿಸಲೇ ಅಕ್ಕಿ ಇರುತ್ತಿರಲಿಲ್ಲ. ಇನ್ನು ಪಟಾಕಿ ಕೊಳ್ಳುವುದಂತೂ ಕನಸಿನ ಮಾತು. ಅವತ್ತಿಡೀ ಗೆಳೆಯರ ಪಟಾಕಿ ಹೊಡೆಯುವ ಸಂಭ್ರಮವನ್ನು ನೀರು ತುಂಬಿದ ಆಸೆಗಣ್ಣಲ್ಲಿ ನಿಂತು ನೋಡುತ್ತಿದ್ದ ಗಣಪತಿ.
ಅಂತೂ ಇಂತೂ ಗಣಪತಿ ಒಂದು ವರ್ಷ ಹೆಣಗಾಡಿ ಸಪ್ಲಿಮೆಂಟರಿ ಕಟ್ಟಿ ಎಸ್ ಎಲ್ ಸಿ ಪಾಸು ಮಾಡಿ ಪಿಯುಸಿಗೆ ಸೇರಿದ. ಗಣಪತಿಯೇನು ಓದುವುದರಲ್ಲಿ ಬುದ್ಧಿವಂತನಲ್ಲ. ಗಣಿತ ಅನ್ನೋದು ಯಾವತ್ತಿಗೂ ಅರ್ಥ ಆಗದ ಗುಮ್ಮ. ಮೊದಲನೇ ವರ್ಷದ ಪಿಯುಸಿಯನ್ನು ಹೇಗೋ ಗುದ್ದಾಡಿ ಒದ್ದಾಡಿ ಮುಗಿಸಿ ಎರಡನೇ ವರ್ಷಕ್ಕೆ ಕಾಲಿಟ್ಟ. ಆದರೆ ಆ ವರ್ಷದ ಬಸ್ಸಿನ ಪಾಸು ಕೊಳ್ಳಲೇ ಹಣವಿಲ್ಲದೆ ದಿನಾ ಹೋಗಿ ಬರುವ ಹತ್ತು ರೂಪಾಯಿಯ ಬಸ್ ಚಾರ್ಜ್ ಹೊಂದಿಸಲಾಗದೆ ವಾರಗಟ್ಟಲೆ ಮನೆಯಲ್ಲೇ ಉಳಿಯಬೇಕಾಗುತ್ತಿತ್ತು. ಆಗೆಲ್ಲ ತನ್ನ ಅಸಹಾಯಕತೆಯನ್ನು ನೆನೆದು ಮನಸ್ಸು ವಿಲವಿಲನೆ ಒದ್ದಾಡುತ್ತಿತ್ತು. ಒಂದು ಬೆಳಿಗ್ಗೆ ಹಳ್ಳದ ಅಡಿಯಲ್ಲಿ ದನಕ್ಕೆ ಹುಲ್ಲು ಕೊಯ್ದುಕೊಂಡು ಗದ್ದೆ ದಾಟಿ ಮನೆಯ ದಾರಿ ಹಿಡಿದ. ಹುಲ್ಲು ಹೊತ್ತು ಟಾರು ರಸ್ತೆಯಲ್ಲಿ ಸಾಗುವಾಗ ಕಾಲಿಗೇನೋ ಎಡವಿದಂತಾಯಿತು. ಕೆಳಗೆ ನೋಡಿದರೆ ಕಪ್ಪು ಬಣ್ಣದ ದೊಡ್ಡ ಪರ್ಸು. ಹುಲ್ಲಿನ ಹೊರೆ ಕೆಳಗೆಸೆದು ಬಗ್ಗಿ ಎತ್ತಿಕೊಂಡು ನೋಡಿದರೆ ಒಳಗೆ ಐನೂರರ ಹಲವು ನೋಟುಗಳು. ಒಮ್ಮೆ ತನ್ನ ಕಣ್ಣನ್ನು ತಾನೇ ನಂಬದಾದ. ಮತ್ತೆ ಕಣ್ಣುಜ್ಜಿಕೊಂಡು ನೋಡಿದ. ಹೌದು, ದುಡ್ಡೇ. ದೇವರೇ ತಮ್ಮ ಮನೆಯ ಕಷ್ಟಗಳನ್ನೆಲ್ಲ ದೂರ ಮಾಡಲು ಮೇಲಿಂದ ಪರ್ಸನ್ನು ಎಸೆದಂತೆ ಭಾಸವಾಯಿತು. ಎತ್ತಿಕೊಂಡವನೇ ಹುಲ್ಲಿನ ಹೊರೆಯನ್ನು ಹೊತ್ತು ಮನೆ ಕಡೆ ಓಡಿದ. ಅಮ್ಮನಿಗೆ ಹೇಳಿದರೆ ಎಲ್ಲಿ ಕದ್ದೆ ಎಂದು ಬೆನ್ನು ಮುರಿಯುವಂತೆ ಹೊಡೆಯಬಹುದು ಎನ್ನುವ ಭಯದಿಂದ ತನ್ನ ಹಳೆಯ ಟ್ರಂಕಿನಡೆಯಲ್ಲಿ ಮುಚ್ಚಿಟ್ಟು ಹೊರಬಂದು ಹೂವಿನ ಗಿಡಗಳಿಗೆ ನೀರು ಹಾಕತೊಡಗಿದ. ಆದರೂ ಎಂದೂ ಕಾಣದಷ್ಟು ನೋಟುಗಳು ಒಳಗಿರುವಾಗ ಮನಸ್ಸು ಹೇಗೆ ನಿಲ್ಲಬೇಕು? ಮತ್ತೆ ಒಳ ಹೋಗಿ ಟ್ರಂಕು ತೆಗೆದು ಎಣಿಸಿ ನೋಡಿದ. ಐನೂರರ ನೂರು ನೋಟುಗಳು. ಇಡೀ ದೇಹವೆಲ್ಲ ಒಂದು ಬಾರಿ ಜುಮ್ಮೆಂದಿತು. ತಾನು ಹುಟ್ಟಿದ ಮೇಲೆ ಇಷ್ಟೊಂದು ಹಣವನ್ನು ಒಟ್ಟಿಗೆ ಕನಸಿನಲ್ಲೂ ನೋಡುತ್ತೇನೆಂದುಕೊಂಡಿರಲಿಲ್ಲ. ದುಡ್ಡು ಖರ್ಚು ಮಾಡಲು ಮನದಲ್ಲೇ ಹಲವು ಐಡಿಯಾಗಳನ್ನು ಹಾಕಿದ. ಆವತ್ತು ಭಾನುವಾರ ಆದ್ದರಿಂದ ನಾಳೆ ಬೆಳಗ್ಗೆದ್ದವನೇ ಪೇಟೆಗೆ ಹೋಗಿ ಬಸ್ ಪಾಸಿಗೆ ದುಡ್ಡು ಕಟ್ಟಿಬಿಡಬೇಕು. ಆಮೇಲೆ ಎರಡು ಜೊತೆ ಬಟ್ಟೆ ಕೊಳ್ಳಬೇಕು. ಎರಡು ವರ್ಷದಿಂದ ಇರುವ ಮೂರು ಜೊತೆ ಬಟ್ಟೆಯನ್ನೇ ಹಾಕಿ ಹಾಕಿ ಶರ್ಟು ಸವೆದು ಬಣ್ಣ ಕಳೆದುಕೊಂಡು ಅಳಿವಿನಂಚಿಗೆ ಬಂದಿದ್ದರೆ ತಾನು ಬೆಳೆದಂತೆಲ್ಲ ಪ್ಯಾಂಟು ಮೇಲಕ್ಕೆ ಹೋಗುತ್ತಾ ಮುಕ್ಕಾಲಾಗಿತ್ತು. ಆಮೇಲೊಂದು ಜೊತೆ ಕಟ್ಟುವ ಚಪ್ಪಲಿ ಕೊಂಡು ಬಿಡಬೇಕು. ಎಷ್ಟು ದಿನ ಅಂತ ಸವೆದ ಹವಾಯಿ ಹಾಕೊಂಡು ತಿರುಗುವುದು? ಇನ್ನು ಉಳಿದ ಚಿಲ್ಲರೆಯಲ್ಲಿ ಒಂದು ತಿಂಗಳು ದಿನಾ ಹೋಟೆಲಿನಲ್ಲಿ ಊಟ ಮಾಡಬೇಕು ಅಂತ ಬಾಯಿ ನೀರು ಕುಡಿದ. ಇಷ್ಟು ಕಾರ್ಯಾಚರಣೆಗೆ ಅಷ್ಟು ನೋಟುಗಳೂ ಮುಗಿದು ಹೋಗುತ್ತವೆ ಅನ್ನೋದು ಹುಡುಗನ ಲೆಕ್ಕಾಚಾರ. ಮನಸ್ಸಲ್ಲೇ ಪ್ಲ್ಯಾನು ಹಾಕಿ ಮತ್ತೆ ದುಡ್ಡಿನ ಪರ್ಸು ಟ್ರಂಕಿನೊಳಗಿಟ್ಟು ಬೀಗ ಜಡಿದ. ರಾತ್ರಿಯೆಲ್ಲ ಕನಸೋ ಕನಸು. ಕನಸಿನಲ್ಲಿ ನೋಟುಗಳನ್ನು ನವಿರಾಗಿ ನೇವರಿಸಿದ. ತಾನು ಪೇಟೆಯನ್ನು ಕೊಂಡಂತೆ, ಪೇಟೆಯೇ ತನ್ನ ಕಾಲ ಬುಡಕ್ಕೆ ಬಂದಂತೆ, ಗೆಳೆಯರೆಲ್ಲ ಕೈ ಕಟ್ಟಿಕೊಂಡು ನಡು ಬಗ್ಗಿಸಿಕೊಂಡು ತನ್ನ ಸುತ್ತ ನೆರೆದಂತೆ, ಇಡೀ ಪೇಟೆಗೆ ತಾನೇ ಧಣಿ ಎಣಿಸತೊಡಗಿತು. ತನ್ನ ಹಳೆಯ ಮುಕ್ಕಾಲು ಪ್ಯಾಂಟು, ಹರಿದ ಹವಾಯಿ ನೋಡಿ ನಕ್ಕು ಆಡಿಕೊಳ್ಳುತ್ತಿದ್ದ ಕಾಲೇಜು ಹುಡುಗರೆಲ್ಲ ಇವತ್ತು ಅಡಿಕೆ ಹುಳುಗಳಂತೆ ಕಾಣತೊಡಗಿದರು.
ಪೇಟೆಯ ಬೀದಿಯಲ್ಲಿ ನಡೆಯುತ್ತಿದ್ದರೆ ಬಟ್ಟೆ ಅಂಗಡಿ ಮಾರ್ವಾಡಿಗಳು, ಚಪ್ಪಲಿ ಅಂಗಡಿ ಸಾಬರೆಲ್ಲ ಗಣಪತಿಯನ್ನು ನಮ್ಮಂಗಡಿಗೆ ಬನ್ನಿ ನಮ್ಮಂಗಡಿಗೆ ಬನ್ನಿ ಅಂತ ಗೋಗರೆಯುವಂತೆ ಫೀಲಾಗತೊಡಗಿತು. ಕಣ್ಣ ಮುಂದೆ ಒಂದು ಬಾರಿ ಟೊಮೆಟೊ ಕಾಯಿಯ ಸಾರು ಬಂದು ನಿಂತು ಪಾಸಾಯಿತು. ಜೊತೆಗೆ ಹಸನ್ ಕಾಕಾನ ಹೋಟೆಲಿನ ಮೀನಿನ ಫ್ರೈ ಕೂಡ ಹಾದು ಹೋದಂತಾಗಿ ಜೊಲ್ಲು ಬಾಯಿಯಿಂದ ಕೆಳಗೆ ಸುರಿಯಿತು. ಕನಸಿನ ಬೆನ್ನೇರಿ ಸವಾರಿ ಮಾಡುತ್ತಿರುವಾಗಲೇ ಯಾರೋ ಕರೆದಂತಾಗಿ ಬೆಚ್ಚಿ ಬಿದ್ದು ಎಚ್ಚರವಾಯಿತು. ಕಣ್ಣು ಬಿಟ್ಟರೆ ಬೆಳಕಾಗಿದೆ. ಹೊರಗೆ ಯಾರೋ ಜೋರು ಧ್ವನಿಯಲ್ಲಿ ಮಾತಾಡುತ್ತಿದ್ದರು. ಎದ್ದು ಹೊರಗೆ ಬಂದು ನೋಡಿದರೆ ಹಮೀದಣ್ಣ ಅಮ್ಮನೊಂದಿಗೆ ಏನೋ ಮಾತಾಡುತ್ತಿದ್ದರು. ಹೊರ ಹೋಗಿ ಕಿವಿಕೊಟ್ಟ. ತುಂಬ ದುಗುಡದಿಂದ ಏನೋ ಹೇಳುತ್ತಿದ್ದರು. ಶಾಂತಕ್ಕ, ಮಗನಿಗೆ ಆಪರೇಷನ್ ಮಾಡಿಸೋಣ ಅಂತ ನಿನ್ನೆ ಜೀಪು ಮಾರಿ ಒಂದು ಲಕ್ಷ ತಂದಿದ್ದೆ. ಅದರಲ್ಲಿ ನಿನ್ನೆ ಮಂಗಳೂರಿಗೆ ಹೋಗಿ ಆಸ್ಪತ್ರೆಗೆ ಹಣ ಕಟ್ಟಬೇಕಿತ್ತು. ಬೆಳಗ್ಗೆ ಬಸ್ಗೆ ಹೋಗ್ಬೇಕಿದ್ರೆ ಪರ್ಸೆ ಕಳೆದೋಗಿದೆ. ಈಗ ದುಡ್ಡೂ ಇಲ್ಲ, ಬಾಡ್ಗೆ ಹೊಡೆದು ಜೀವನ ಮಾಡ್ತಿದ್ದ ಜೀಪು ಇಲ್ಲ. ದೇವರು ಬಡವರ ಮೇಲೆ ಯಾವಾಗಲೂ ಕತ್ತಿ ಬೀಸೋದು ಎನ್ನುತ್ತಾ ಬೇಸರದಿಂದ ಉಣುಗಲು ದಾಟಿ ಮರೆಯಾದರು. ಗಣಪತಿಗೆ ಕನ್ಫರ್ಮ್ ಆಯಿತು, ನನಗೆ ಸಿಕ್ಕಿದ್ದ ದುಡ್ಡು ಹಮೀದಣ್ಣಂದೆ. ಆದರೂ ವಾಪಸ್ಸು ಕೊಡಲು ಮನಸ್ಸೊಪ್ಪುತ್ತಿಲ್ಲ. ಅವನಾಗ್ಲೇ ಆ ದುಡ್ಡಿಂದ ಏನೇನು ವ್ಯವಹಾರ ಮಾಡಬೇಕೆನ್ನುವುದನ್ನು ಲೆಕ್ಕ ಹಾಕಿಟ್ಟಿದ್ದನಲ್ಲ. ಬೇಗ ಬೇಗನೆ ರೆಡಿಯಾಗಿ ಒಂಬತ್ತುವರೆಯ ಬಸ್ಸು ಹತ್ತಿ ಕಾಲೇಜಿಗೆ ಹೋದ. ಅಷ್ಟರಲ್ಲಿ ಮಳೆಗಾಲದ ಮಳೆ ಸರಿಯಾಗಿ ಹೊಡೆಯತೊಡಗಿತು. ನೆನೆಯುತ್ತಲೇ ಕಾಲೇಜಿಗೆ ಓಡಿದ. ಮಧ್ಯಾಹ್ನವೂ ಮಳೆ ಬಿಟ್ಟಿರಲಿಲ್ಲ. ವಾಪಸ್ಸು ನೆನೆಯುತ್ತಲೇ ಬಸ್ ಸ್ಟ್ಯಾಂಡಿಗೆ ಬಂದರೆ ಅದಾಗಲೇ ಬಸ್ಸು ಹೊರಟಾಗಿತ್ತು. ಥೂ ಇದ್ರ ಇಷ್ಟು ಬೇಗ ಹೊರಟದಲ್ಲ ಬಸ್ಸು, ಇದ್ರ ಬಾಯಿಗೆ ಮಣ್ಣಾಕ ಅಂತ ಬೈದುಕೊಂಡು ಯೋಜನೆ ಹಾಕಿದ್ದ ಪ್ರೋಗ್ರಾಮುಗಳನ್ನೆಲ್ಲ ನಾಳೆಗೆ ಪೋಸ್ಟ್ಪೋನ್ ಮಾಡಿ ರಶ್ ಆಗಿದ್ದ ಬಸ್ಸಿನೊಳಗೆ ತೂರಿದ. ಊರಿನಲ್ಲಿ ಬಸ್ಸು ಇಳಿದು ಮನೆ ಕಡೆ ಹೋಗುತ್ತಿರುವಾಗ ಹಮೀದಣ್ಣನ ಮನೆ ಎದುರು ಕುಳಿತಿದ್ದ ಅವನ ಹುಷಾರಿಲ್ಲದ ಮಗ ಇಮ್ತಿ ಇವನನ್ನು ನೋಡಿದಕ್ಷಣ ಗಲಪತಿ ಬಾಲ ಇಲ್ಲಿ ಅಂತ ತೊದಲುತ್ತಾ ಕರೆದ. ಇಮ್ತಿ ಇವನ ಓರಗೆಯವನೇ. ಒಂದು ಬಾರಿ ಆಟ ಆಡುವಾಗ ಬಿದ್ದು ತಲೆಗೆ ಪೆಟ್ಟು ಬಿದ್ದು ಉಳಿದದ್ದೇ ಹೆಚ್ಚು. ಪ್ರಾಣ ಉಳಿಯಿತು, ಮಾತು ನಿಂತು ಹೋಯಿತು. ಹಮೀದಣ್ಣನ ಭಗೀರಥ ಪ್ರಯತ್ನದ ಫಲವಾಗಿ ಹಲವು ಆಸ್ಪತ್ರೆ ಸುತ್ತಿ ಇಷ್ಟರ ಮಟ್ಟಿಗೆ ಮಾತು ಬಂದಿತ್ತು. ಇನ್ನೊಂದು ಆಪರೇಷನ್ ಮಾಡಿದ್ರೆ ಮಾತು ಬರುತ್ತದೆ, ಅದಕ್ಕೆ ಒಂದೂವರೆ ಲಕ್ಷ ಖರ್ಚಾಗುತ್ತದೆ ಅಂದಿದ್ದರು ಮಂಗಳೂರಿನ ಡಾಕ್ಟ್ರು. ಅದಕ್ಕಾಗಿಯೇ ಬಾಡಿಗೆ ಹೊಡೆದು ಬದುಕು ಹೊರೆಯಲು ಇದ್ದ ಏಕೈಕ ಆಧಾರ ಹಳೆಯ ಜೀಪನ್ನು ಮಾರಿ ಹಣ ಜೋಡಿಸಿದ್ದರು. ಅದರಲ್ಲಿ ಐವತ್ತು ಸಾವಿರ ದಾರಿಯಲ್ಲಿ ಕಳೆದುಕೊಂಡಿದ್ದರು. ಗಣಪತಿ ಹತ್ತಿರ ಹೋದಾಗ ಇಮ್ತಿ ತನ್ನ ತೊದಲು ಮಾತಲ್ಲೇ, ವಿ ಅಬ್ಬ ದುಡ್ಡು ಕಳೆದುಕೊಂಡಿದೆ ಕಣ, ಆಪರೇಷನ್ ಮಾಡೋಕ್ಕೆ ದುಡ್ಡಿಲ್ಲ, ನನಗೆ ಇನ್ನು ಬಾಯಿ ಬರಕ್ಲ ಕಣ ಅಂತ ಅಳುತ್ತಾ ಅಂದ.
ಅವನ ಕಣ್ಣೀರು ಕಂಡಾಕ್ಷಣ ಗಣಪತಿಯ ಬ್ಯಾಗಿನಲ್ಲಿದ್ದ ದುಡ್ಡು ಜೋರಾಗಿ ತಿವಿದಂತಾಯಿತು. ತಿರುಗಿ ನೋಡದೆ ಮನೆ ಕಡೆ ಬಂದ್ಬಿಟ್ಟ. ಮನೆಯಲ್ಲಿ ಅಮ್ಮ, ಮಗ ಹಮೀದಣ್ಣನ ದುಡ್ಡು ಕಳ್ದೋಯ್ದಂತೆ ಕಣ, ಪಾಪ ಬಡವ್ರಿಗೆ ದೇವರು ಒಂದಿದ್ರೆ ಒಂದು ಕಷ್ಟ ಕೊಡೋದು, ದುಡ್ಡು ಸಿಕ್ದೋರು ವಾಪಸ್ಸಾದ್ರೂ ತಂದು ಕೊಟ್ಟಿದ್ರೆ ಸಾಕಿತ್ತಪ್ಪ ದೇವ್ರೇ ಅಂತ ನಿಡುಸುಯ್ದರು. ಬ್ಯಾಗಿನಲ್ಲಿದ್ದ ಪರ್ಸು ಚುಚ್ಚಿದಂತಾಯಿತು. ಯಾಕೋ ಗಣಪತಿಗೆ ತಡೆಯಲಾಗಲಿಲ್ಲ. ದುಡ್ಡಿನ ಪರ್ಸು ತೆಗೆದುಕೊಂಡು ಹಮೀದಣ್ಣನ ಮನೆಯ ಕಡೆಗೆ ಓಡಿದ. ಮನೆ ಎದುರೇ ಸಿಕ್ಕಿದ ಸಪ್ಪೆ ಮುಖದ ಹಮೀದಣ್ಣನನ್ನು ಕಂಡ ಕೂಡಲೇ, ಅಣ್ಣಯ್ಯ, ಬೆಳಗ್ಗೆ ಹುಲ್ ತರೋಕೋದಾಗ ಈ ಪರ್ಸು ದಾರಿಲಿ ಬಿದ್ದಿತ್ತು, ತಂದು ಮನೇಲಿಟ್ಟಿದ್ದೆ. ಈಗ ಅಮ್ಮ ನಿಮ್ ದುಡ್ಡು ಕಳ್ದೋಗದ್ಯಂತೆ ಅಂತ ಅಂತು, ಇದು ನಿಮ್ದೇಯ ನೋಡಿ ಅಂತ ಪರ್ಸು ತೆಗೆದುಕೊಟ್ಟ. ಪರ್ಸು ನೋಡಿದ ಹಮೀದಣ್ಣ ಸಂತೋಷ ತಡೆಯಲಾಗದೆ ಕಣ್ಣಲ್ಲಿ ನೀರು ಸುರಿಯತೊಡಗಿತು. ಗಣಪತಿಯನ್ನು ಬಾಚಿ ತಬ್ಬಿಕೊಂಡರು. ಮನೆಯವರೆಲ್ಲ ಬಂದು ಸುತ್ತ ಸೇರಿದರು. ಅವರೆಲ್ಲರ ಖುಷಿಗೆ ಪಾರವೇ ಇಲ್ಲ. ಮಗ, ನೀನ್ ನಮ್ಮನೆ ಉಳಿಸಿದೀಯಾ, ಮುಂದೆ ದೊಡ್ಡ ಮನುಷ್ಯ ಆಗ್ತೀಯ ಕಣ ಅನ್ನುತ್ತಾ ಹಮೀದಣ್ಣ ಪರ್ಸಿಂದ ಒಂದು ಐನೂರರ ನೋಟು ತೆಗೆದು ಇವನ ಜೇಬಿಗಿಟ್ಟರು. ಯಾಕೋ ಇವನಿಗೂ ಅಳು ಬಂತು. ಜೇಬಿಗಿಟ್ಟ ಹಣವನ್ನು ವಾಪಸ್ ಹಮೀದಣ್ಣನ ಕೈಗಿಟ್ಟು, ದುಡ್ಡು ಬ್ಯಾಡ ಅಣ್ಣಯ್ಯ, ಇಂತಿಗೆ ಹುಷಾರಾಗ್ಲಿ ಅಂದು ಒಂದು ಕ್ಷಣವೂ ಅಲ್ಲಿ ನೋಡದೆ ಅಳುತ್ತಲೇ ಮನೆಗೆ ಬಂದು ಮಲಗಿಬಿಟ್ಟ. ಬೆಳಗ್ಗೆದ್ದು ಕಾಲೇಜಿಗೆ ಹೊರಟ. ಪೇಟೆಯೊಳಗೆ ನಡೆಯುವಾಗ ಹಿಂದಿನ ದಿನ ಇವನ ಕಾಲಬುಡಕ್ಕೆ ಬಂದಂತಾಗಿದ್ದ ಮಾರ್ವಾಡಿಗಳು, ಸಾಬರು ಅಲ್ಲಲ್ಲೇ ಇದ್ದಂತೆನಿಸಿತು. ಮೀನು ಫ್ರೈ ಮುಸುಕು ಮುಸುಕಾಗಿ ಮತ್ತೆ ಟೊಮೆಟೊ ಸಾರು ಕಣ್ಣೆದುರು ಬಂದು ಕುಣಿಯತೊಡಗಿತು. ಸವೆದ ಹವಾಯಿ ಚಪ್ ಚಪ್ಪಲನ್ನು ಎಳೆಯುತ್ತಾ ತಲೆ ಎತ್ತಿ ಕಾಲೇಜಿನ ಕಡೆಗೆ ಹೆಜ್ಜೆ ಹಾಕಿದ. ಧನ್ಯವಾದಗಳು.